ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ ಗ್ರಾಮದ ಯುವಕರು. ಗ್ರಾಮ ಪಂಚಾಯಿತಿಯಲ್ಲಿ ಸಾರ್ವಜನಿಕ ಕೆಲಸಗಳು ಕಣ್ಮರೆ, ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ಈ ಘಟನೆ. ಚಿತ್ರದುರ್ಗ ತಾಲೂಕಿನ ಜಾನುಕೊಂಡ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಘಟನೆ. ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಪಿಡಿಒ, ಕಾರ್ಯದರ್ಶಿ ಮತ್ತು ಪ್ರಥಮ ದರ್ಜೆ ಸಹಾಯಕರು ಕೆಲಸ ಸರಿಯಾಗಿ ಮಾಡುತ್ತಿಲ್ಲ. ಒಬ್ಬರ ಮೇಲೊಬ್ಬರು ಹೇಳುತ್ತಾ ಕಾಲಹರಣ ಮಾಡುತ್ತಿದ್ದಾರೆ. ಇದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಜನನ ಪ್ರಮಾಣ ಪತ್ರ ಮತ್ತು ಮರಣ ಪ್ರಮಾಣ ಪತ್ರವನ್ನ ವಿತರಣೆ ಮಾಡುವಲ್ಲಿ ವಿಳಂಬ. ಇದರಿಂದಾಗಿ ಬೇಸತ್ತ ಯುವಕರು ಬೀಗ ಜಡಿದಿದ್ದಾರೆ. ಜಾನಕೊಂಡ ಗ್ರಾಮದ ಯುವಕ ವಿಕಾಸ್ ತಿಳಿಸಿದ್ದಾರೆ. ಇನ್ನಾದರೂ ಎಮ್ಮೆ ಚರ್ಮದ ಅಧಿಕಾರಿಗಳು ಕಾರ್ಯನಿರ್ವಹಿಸುವರೇ ಕಾದು ನೋಡಬೇಕಾಗಿದೆ.
ಸರ್ ನಮಸ್ತೆ ಸರ್. ಸರ್, ಇಲ್ಲಿ ಆಫೀಸಲ್ಲಿ ಇದ್ದೀನಿ. ಅವರು ಎಲ್ಲ ಈಗ ಸಾರ್ವಜನಿಕರು ಏನು ಕೇಳ್ತಾರೆ ಅಂದರೆ, ಸಿಬ್ಬಂದಿ ಸಮಸ್ಯೆ ಇದೆ ಸರ್, ಸಿಬ್ಬಂದಿ ಸಮಸ್ಯೆ ಫಸ್ಟ್ ಬಗೆಹರಿಸ್ರಿ, ಇಲ್ಲಿ ಕೆಲಸಗಳು ಕಾಲ ಕಾಲಕ್ಕೆ ಸಕಾಲಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಇದರಿಂದ ಓಡಾಡ್ತಿದ್ದಾರೆ. ಒಂದು ಡೆತ್ ಸರ್ಟಿಫಿಕೇಟ್ ಕೊಡೋಕೆ ನಿಮ್ಗೆ ಏನಾಗೈತೆ?
ಇಲ್ಲ, ಡೆತ್ ಸರ್ಟಿಫಿಕೇಟ್ ಕೊಡೋಕ್ಕೆ ನಮಗೆ ಅಧಿಕಾರ ಇಲ್ಲ, ಅದು ಸೆಕ್ರೆಟರಿಗೆ ಡಾಂಗಲ್ ಇರೋದು, ನಮಗಿಲ್ಲ.
ಅದು ಒಂದು ಆ್ಯಂಗಲ್ ಇಲ್ಲ ಅಂತ ನಿಮ್ಗೆ ಕೊಡಕ್ ಪವರ್ ಐತೆ, ನೀವ್ ಯಾಕೆ ಕೊಡಲ್ಲ ನೀವು?
ನಮಗಿಲ್ರಿ, ನಮಗೆ ಡಾಂಗಲ್ ಡೆತ್ ಸರ್ಟಿಫಿಕೇಟ್ ಅಂದ್ರೆ ಸಪ್ರೇಟ್ ಡಾಂಗಲ್ ಬರುತ್ತೆ,
ಹೌದು, ಆ ಟ್ಯಾಂಗಲ್ ತಗೋಬೇಕಾಗಿ ನೀವು
ಅದಕ್ಕೆ ಸರ್ ಈಗ ಸಮಸ್ಯೆನೇ ಬೇಡ, ಇವ ಸಾಹೇಬ್ರ ಬರ್ಲಿ ಬಿಡ್ರಿ,
ನಮಗಿಲ್ಲ.
ಈಗ
ಅದಕ್ಕೆ
ಕೇಳ್ತೀವಿ, ಸಮಸ್ಯೆ ಬಗೆಹರಿಸ್ಕೊಂತೀವಿ.
ಸಿಬ್ಬಂದಿ ಇಲ್ಲ ಸರಿ, 21 ದಿವಸ ಮತ್ತೆ ಅವ್ರು ಎಲ್ಲಿಗೆ ಹೋಗ್ಬೇಕು ಈಗ?
21 ದಿನ ಅಲ್ಲಲ್ಲ, ಒಂದ್ ನಿಮಿಷ, 21 ದಿನ ಆಗದಿದ್ರೆ VA ಕೊಡ್ತಾರೆ.
ಅವ್ನಿಗೆ ಅಪಾಯಿಂಟ್ ಐತಂತೆ, ಅಪಾಯಿಂಟ್ ಇರೋರಿಗೆ ನೀವು ಇದು ಮಾಡ್ತೀರಲ್ಲ ನೀವು. ಯಾರು ನೀವ್ ಯಾಕೆ ಕೊಡ್ತಾರೆ?
ಸರ್, VA ತಗೊಳ್ಳೋದಾದ್ರೆ ಪಂಚಾಯತ್ ಹಾಕ್ಬೇಕು.
ಇಲ್ಲ ಯಾಕೆ ಇದು?
ಒಂದ್ ನಿಮಿಷ ತಡಿಯಪ್ಪ,
ಒಂದ್ ನಿಮಿಷ ಸರ್, VA
ವಜಾ ಮಾಡ್ತೀರಿ, ವಜಾ
ಹೇಳ್ತೀನಿ.
ತಗೊಳ್ಳೋದಾದ್ರೆ ಪಂಚಾಯತ್ ಹಾಕ್ಬೇಕು.
ಮಾಡ್ತೀರಿ, ನೀವ್ ಯಾಕೆ ಮಾಡ್ತೀರ ಇದನ್ನ?
21 ದಿನದೊಳಗೆ ಗ್ರಾಮ ಪಂಚಾಯತಿನೇ ಕೊಡಬೇಕು.
21 ದಿನ ಕೊಡ್ಬೇಕಪ್ಪ.
21 ಅಲ್ಲ ಸರ್, 21 ದಿನದೊಳಗೆ
ಅಧಿಕಾರ ಉಪ ನೋಂದಣಿ ಅಧಿಕಾರಿ ಅಧಿಕಾರ ಇರೋದು ಸೆಕ್ರೆಟರಿ.
ಬೇಕೇ ಬೇಕು.
ಇಲ್ಲಿ ನಮ್ಮ ಜಾನಕೊಂಡ ಗ್ರಾಮ ಪಂಚಾಯತಿಯಲ್ಲಿ ಇರೋದ್ರಿಂದ ಪಂಚಾಯತಿಯಲ್ಲಿ ಯಾವ ಒಂದು ಸಣ್ಣ ಕೆಲಸಗಳು ಆಗ್ತಾ ಇಲ್ಲ. ಕೇಳಿದರೆ ಸಿಬ್ಬಂದಿ ಕೊರತೆ ಇದೆ ಅಂತಾರೆ, ಯಾವುದೇ ಡೆತ್ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ, ಪಾಣಿಗಳು ಸಿಗ್ತಾ ಇಲ್ಲ, ಯಾವ ಕೆಲಸ ಇಲ್ಲ. ಕೇಳಿದರೆ ನಾನಿಲ್ಲಪ್ಪ, ನಾನಿದ್ದೀನಿ, ಇದು ನನ್ನ ಕೆಲಸ ಅಲ್ಲ, ಇನ್ನೊಬ್ರ ಕೆಲಸ, ನನ್ನ ಕೆಲಸ ಇನ್ನೊಬ್ರ ಕೆಲಸ ಅಲ್ಲ. ಈ ಪ್ರತಿಯೊಂದು ಯಾವ ಕೆಲಸನೂ ಗ್ರಾಮ ಪಂಚಾಯತಿಯಲ್ಲಿ ಯಾವ ಕೆಲಸನೂ ಕೂಡ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಮಗೆ ಕೆಲಸ ಆಗ್ಬೇಕಂತಂದ್ರೆ ನಮ್ಮ ಸಿಬ್ಬಂದಿ ಬೇಕೇ ಬೇಕು ನಮಗೆ. ಆದಷ್ಟು ನಮ್ಗೆ ಸಮಸ್ಯೆಯನ್ನು ಏನು ಸಮಸ್ಯೆ ಆಗಿದೆ, ಜನಗಳಿಗೆ ಸಾರ್ವಜನಿಕರಿಗೆ ಏನು ತೊಂದರೆ ಆಗಿದೆ, ದಯವಿಟ್ಟು ಆದಷ್ಟು ನಮಗೆ ಬಗೆಹರಿಸ್ಕೊಡ್ಬೇಕಾಗಿ ನಮಗೆ ಈ ಮುಖ ನಿಮ್ಮ ಮುಖಾಂತರ ಕೇಳ್ಕೊಳ್ತೀವಿ. ಬೀಗಕ್ಕೆ ಉದ್ದೇಶ ನಮಗೆ ಸುಮಾರು ದಿವಸದಲ್ಲೂ ನಾವು ಕೇಳಿದ್ವಿ, ನಮಗೆ ಒಂದು ಡೆತ್ ಸರ್ಟಿಫಿಕೇಟ್ ಬೇಕಾಗಿತ್ತು. ಸುಮಾರು ಈಗ ಅದು 15ರಿಂದ 20 ದಿವಸ ನಾವು ಕೇಳ್ತಾ ಇದ್ವಿ. ಕೇಳಿದರೆ ನಮಗೆ ಇದು ಈ ಸೆಕ್ರೆಟರಿ ಇಲ್ಲ ಅಂತಿದ್ದಾರೆ. ಅದಕ್ಕೆ ನಮಗೆ ಈಗ 15 ದಿವಸ 20 ದಿವಸ ನಾವು ಒಬ್ಬರದ್ದು ಒಂದು ಸರ್ಟಿಫಿಕೇಟ್ಗೋಸ್ಕರ ಕಾದರೆ ಬೇರೆ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗಂಗಿಲ್ಲ. ನಮ್ಮಂತ ಗೊತ್ತಿರೋರಿಗೆ ಹಿಂಗಾದರೆ ಯಾವ ಕೆಲಸಗಳು ಆಗ್ತಾ ಇಲ್ಲಲ್ಲ.
ಯಾಕೆ ಪಂಚಾಯತ್ ಯಾವ್ದು ಕೆಲಸ ಆಗಲ್ಲ ಅದು.
ಅದಕ್ಕೆ ಮುಂದೆ ನಮಗೆ ಯಾವ ಸಾರ್ವಜನಿಕ ಒಂದು ತೊಂದರೆನೂ ಆಗಬಾರ್ದು. ಇಲ್ಲಿ ಏನು ಸಮಸ್ಯೆ ಆಗಿದೆ ಅವ್ರ ಸಿಬ್ಬಂದಿಯಿಂದ ತುಂಬಿಕೊಟ್ಟು ನಮಗೆಲ್ಲ ಸಾರ್ವಜನಿಕರಿಗೆ ಅದು ದಿನನಿತ್ಯ ಕೆಲಸಗಳು ಆಗ್ಬೇಕು ಅಷ್ಟೇ. ಯಾರನ್ನೂ ಕಾಯಿಸಬಾರ್ದು, ಅದೇ ಅಷ್ಟೇ ನಮ್ಮ ಬೇಡಿಕೆ.
ಪಂಚಾಯತಿಂದ ಕೆಲಸ ಕಾರ್ಯ ಯಾವ ಆಗ್ತಿಲ್ಲ.
ನಿಮ್ಮ ಹೆಸರು? ಸುರೇಶ್ ಅಂತ ಹೇಳಿ ಸರ್.